ಇಲ್ಲಿ ನೋಡಿ ಸರ್, ಹಸು ತರ್ಬೇಕಾದ್ರೆ ಹಸು ಈ ಥರ ನೀಟ್ ಇರ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಹಸು ಈ ಥರ ನೀಟ್ ಇರ್ಬೇಕು.
ಹ್ಞೂ ಹ್ಞೂ
ಹಸುವಿನ ಕಾಲು ನೋಡ್ಬೇಕು ನಾವು.
ಹ್ಞೂ ಹ್ಞೂ
ಕಾಲು ನೀಟ್ ಅದಾವಲ್ಲ ಅಂತ ಕಾಲು ನೋಡ್ಬೇಕು ಸರ್.
ಹ್ಞೂ ಹ್ಞೂ
ಹಸುವಿನ ಕಾಲು ನೋಡ್ಬೇಕು.
ಓಕೆ.
ಹಲ್ಲು ನೋಡಿ ಹಸು ತರ್ಬೇಕು.
ಯಾವ ಥರ ಅಲ್ಲಿರ್ಬೇಕು ಮಹೇಶಣ್ಣ?
ಹಲ್ಲು ಎರಡಲ್ಲು ನಾಲ್ಕಲ್ಲು ಇರ್ಬೇಕು ಹಸು.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಹಸುವಿನ ತೊಟ್ಟು ನೋಡ್ಬೇಕು ಸರ್.
ಹ್ಞೂ ಹ್ಞೂ
ತೊಟ್ಟು, ಈ ತೊಟ್ಟು ಐತಲ್ಲ, ನಾಲ್ಕು ಸಮ ಅದಾವ ಇಲ್ಲ, ನಾಲ್ಕು ಸಮವಾಗಿರ್ಬೇಕು ಸರ್.
ಹ್ಞೂ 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 ಹ್ಞೂ
ಆಮೇಲೆ ಈ ಹಸುವಿನ ನರಗಳು ಐತಲ್ಲ ಸರ್, ಅದು ಇದು ಹಾಲಿನ ನರ ಸರ್.
ಹಾಂ ಹಾಂ ಹ್ಞೂ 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 ಓಕೆ.
ಇದು ಈ ನರ ದಪ್ಪ ಇರಬೇಕು. ಈ ನರ ದಪ್ಪ ಇತ್ತು ಅಂದ್ರೆ ಎರಡು ಕಡೆದ್ದ ಹಾಲು ಚೆನ್ನಾಗಿ ಸ್ಟೋರೇಜ್ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಚೆನ್ನಾಗಿ ಸ್ಟೋರೇಜ್ ಆಯ್ತು ಅಂದ್ರೆ ಒಳ್ಳೆ ಹಾಲು ಎಂಕರೇಜ್ ಇರ್ತೈತಿ.
ಹ್ಞೂ ಹ್ಞೂ ಓಕೆ.
ಈ ಕಾಲೂ ನೀಟ್ ಇರ್ಬೇಕು ಸರ್.
ಹ್ಞೂ ಹ್ಞೂ
ಆಕಳ ಹೊಂಟು ಅಂದ್ರೆ ಸವನಾಗಿ ಸಮತಟ್ಟಿರ್ಬೇಕು.
ಹ್ಞೂ ಹ್ಞೂ ಓಕೆ. ಮಹೇಶಣ್ಣ, ನೀನು ಮೊನ್ನೆ ನಾವು ಒಂದು ವಿಡಿಯೋ ಮಾಡ್ತಾಯಿದ್ವಿ. ಆ ವಿಡಿಯೋದಲ್ಲಿ ನೀನು ಹೇಳಿದೆ ಯಾವುದೋ ಒಂದು ಹಸು 5,000ಕ್ಕೆ ಕಸಾಯಿಖಾನೆಗೆ ಹೋಗ್ತಾ ಇತ್ತು ಅಂತ.
ಹೌದು ಸರ್. ಇದು ನೋಡಿ ಸರ್, ಇದು ಜರ್ಸಿ ಸರ್.
ಹಾಂ ಹಾಂ ಇದೆ ಹೇಳಿ. ಇದು ಜೆರ್ಸಿ.
ಇದು ಜರ್ಸಿ.
ಇದರಲ್ಲೂ ತಳಿಗಳು ಬರುತ್ತಲ್ಲ, ಇದು ಜೆರ್ಸಿ ತಳಿ.
ಹಾಂ, ಬರುತ್ತೆ ಸರ್. ಇದು ಜರ್ಸಿ ಸರ್.
ಹಾಂ ಹಾಂ
ಇದು HF sir, ಇದು HF ಅಂತ ಬರುತ್ತೆ, ಬ್ಲಾಕ್ HF ಅಂತ.
ಇದು HF. ಹಾಂ ಹಾಂ
ಈ ಈ ಈ ಹಸು ನೋಡಿ ಸರ್, ಇದು ಕಸಾಯಿ ಖಾನೆ ಹೊಂಟದ ಸರ್.
ಹ್ಞೂ ಹ್ಞೂ
ಇದು ಒಂದು ವರ್ಷದಿಂದ ನಾ ತಗೊಂಬಂದಿದ್ನ, 5,000ಕ್ಕೆ ತಗೊಂಬಂದಾನೆ.
ಹ್ಞೂ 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 ಹ್ಞೂ
ತಗೊಂಬಂದು ಈಗ ಇದನ್ನ 80,000 ಕೇಳ್ತಾರೆ ಸರ್.
ಇವಾಗ 80,000.
80,000 ಕೇಳಿದ್ರು, ನಾನು 1 ಲಕ್ಷ ಕೇಳಿದೆ.
ಹ್ಞೂ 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 ಹ್ಞೂ
ಇದು ಬ್ರೀಡ್ ಚೆನ್ನಾಗೈತೆ ಸರ್, ಇನ್ನೂ ಹಲ್ಲು ಮಾಡಿಲ್ಲ ಕರ, ಇನ್ನೂ ಹಲ್ಲು ಮಾಡಿಲ್ಲ.
ಹ್ಞೂ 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 ಹ್ಞೂ
1 ಲಕ್ಷ ಹೇಳೈತೆ ಸರ್. ಈಗ 3 ತಿಂಗಳು 4 ತಿಂಗಳು ಗಬ್ಬ ಐತೆ ಸರ್ ಅದು.
ಹ್ಞೂ ಹ್ಞೂ
ಈಗ ನೋಡ್ರಿ ಹೈಟ್ ಎಷ್ಟು ಐತೆ ನೋಡ್ರಿ ಅದು. ಈಗ ನಾನು ಎದಿ ಮಟ್ಟ ಐತೆ ಸರ್.
ಹ್ಞೂ ಹ್ಞೂ
ಇದು ಇನ್ನೂ ಎಷ್ಟು ಆಗ್ಬೋದು ಇನ್ನೊಂದು ವರ್ಷಕ್ಕೆ ಇದು ಇಷ್ಟು ಹೈಟ್ ಬರ್ತದೆ ಸರ್.
ಹ್ಞೂ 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 ಹ್ಞೂ
ಇನ್ನು ಇಷ್ಟು ಹೈಟ್ ಬರ್ತದೆ ಸರ್.
ಓಕೆ. ಹ್ಞೂ ಹ್ಞೂ
ಒಂದು ಹೊತ್ತಿಗೆ 10-15 ಲೀಟ್ರ್ ಗ್ಯಾರಂಟಿ ಐತೆ ಸರ್.
ಹಾಲು ಕೊಡುತ್ತೆ ಒಂದು ಹೊತ್ತಿಗೆ ದಿನಕ್ಕೆ 30 ಲೀಟ್ರ್ ಕೊಡ್ಬೋದು.
ಒಂದು ಹೊತ್ತಿಗೆ. ದಿನಕ್ಕೊಂದು 25ರಿಂದ 30 ಲೀಟ್ರ್ ಇದು ಒಂದು ಹಸು ಕೊಡುತ್ತೆ.
ಹ್ಞೂ ಹ್ಞೂ ಇದು ನೀವು ಇದು ನಾವು ಹಸು ಖರೀದಿ ಮಾಡುವಾಗ ಇದು ಕರು ಇರುವಾಗ ಖರೀದಿ ಮಾಡೋದು ಸೂಕ್ತನಾ ಅಥವಾ ಅದು
ಸರ? ನಮ್ಮದು 20 ವರ್ಷದ ಸರ್ವಿಸ್ ರೀ.
ಹಾಂ ಹಾಂ
20 ವರ್ಷದ ಸರ್ವಿಸ್ನ್ಯಾಗ ಈ ಕರು ಇನ್ನೂ ಒಂದು ವರ್ಷದಾಗ ಇದು ಚೆನ್ನಾಗೈತೆ, ಇಂಪ್ರೂವ್ ಬ್ರೀಡ್ ಹೆಂಗೈತೆ ಇದು ಅದು ನೋಡತ್ಲೆ ಹೇಳ್ತೇವೆ ಸರ ನಾವು.
ಹ್ಞೂ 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 ಹ್ಞೂ
ನಮಗೆ ಅಷ್ಟು ಅನುಭವ ಐತ್ರಿ.
ಓಕೆ
ನೋಡತ್ಲೆ ಇದು ಬ್ರೀಡ್, ಇದು ಇದ ಬ್ರೀಡ್, ಇದು ಒಂದು ವರ್ಷದಾಗ ಹಿಂಗೆ ಆಕತಿ, ಇದು ತಗೋಬೋದು, ಇದು ಗುಣ ಚಲೋ ಐತಿ ಅಂತ ನಾವು ಕೈ ಕಾಲು ಅದರ ಕಾಲು ಮುಖ ನೋಡಿ ಸೆಲೆಕ್ಷನ್ ಮಾಡ್ಕೊಂಡು ಬಿಡ್ತೇವೆ.
ಓಕೆ ಓಕೆ.
ನಾವು ಯಾವನು ತಂದಿಲ್ಲ ಸರ, ಎಲ್ಲ ಮನೆವು.
ಹ್ಞೂ ಹ್ಞೂ
ಅಡ್ಡಿಲ್ಲ ಸರ್, ಮಾಡ್ಬೋದು.
ಇವಾಗ
Hainugarike ಮಾಡೋಕ್ಕೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಯಂಗ್ಸ್ಟರ್ಸ್ ಮಾಡ್ಬೇಕು ಅಂದ್ರೆ ಅವ್ರು ನಮ್ಮಂಥವ್ರ ತಾನೇ ಒಂದು ಸ್ವಲ್ಪ ಕೋಚಿಂಗ್ ತಗೊಂಡು ನಾವು ನಮ್ಮ ವಿಡಿಯೋ ನೋಡಿಬಿಟ್ಟು ತಗೊಳಕ್ಕೆ ಅಡ್ಡಿ ಇಲ್ಲ ರೀ.
ಹ್ಞೂ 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 ವೀಕ್ಷಕರು, ಇವ್ರು ಯಾರೂ ಅಲ್ಲ, ನಮ್ಮ ಮಹೇಶ್ ಅಣ್ಣ ಅಂತ. ಸೊ ನೀವು ತುಂಬ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಇವ್ರದ್ದು ಮಹೇಶ್ ಅಂತಲೇ ಒಂದು ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನೋಡಿ, ಇದು 5,000ಕ್ಕೆ ಕಸಾಯಿಖಾನೆ ಹೋಗುವಂಥ ಹಸು. ಕರುನಲ್ಲಿ ತಂದಿದ್ದಲ್ಲಣ್ಣ?
ಹಾಂ, ಕರು ಸರ್.
ಇವಾಗ ಇದ್ರ ಬೆಲೆ ಎಷ್ಟಿರ್ಬೋದು?
ಇದು 80,000 ಕೇಳಿದೆ ಸರ್ ಇಲ್ಲೇ.
ಹ್ಞೂ ಹ್ಞೂ
ನಾ ಕೊಟ್ಟಲ್ರಿ, 1 ಲಕ್ಷ ಹೇಳಿದ್ರಿ, ಕೊಟ್ಟಿಲ್ಲ.
ಹ್ಞೂ ಹ್ಞೂ ನಿಂಗೆ ಏನು ಅನ್ಸೋಣ ಇದು 80,000ಕ್ಕೆ ನಾನು ಇದು 1 ಲಕ್ಷ.
ನಾನು ಕೊಡ್ತಾನೆ, ನಾ ಮಾಡ್ತಾನೆ ಅನ್ನೋ ಇದಕ್ಕೆ ತಗೊಂಬಂತಿದ್ರು.
ಹಾಂ ಹಾಂ ಇದಕ್ಕೆ ಅದಕ್ಕೆಲ್ಲ ಏನು ಊಟ ಆಗ್ತಿದೆ ಅದೇ ಸೇಮ್ ತಗೊಳ್ತೀವಿ, ಅದೇ ಊಟ.
ಹಾಂ, ಅದ ಊಟ. ಹೌದು ಹೌದು.
ಇವಾಗ ಅಣ್ಣ ಎಲ್ಲ IT ಬಿಟ್ಟು ಕೃಷಿ ಕಡೆ ಆದ್ಯತೆ ತೋರಿಸ್ತಾ ಇದ್ದಾರೆ. ಅಯ್ಯ.
ನೋಡಿ ಸರ, ಯಂಗ್ಸ್ಟರ್ಸ್ ಮಾಡ್ಬೇಕಂದ್ರೆ ಅತಿ ಸಡ್ಡು ಅವರು ಭಾಳ ನಿರ್ಮಾಣ ವೆಚ್ಚ ಮಾಡಿ ಮಾಡಕ್ಕೆ ಹೋಗ್ಬಾರ್ದ್ರಿ.
ಹ್ಞೂ ಹ್ಞೂ
ಫಸ್ಟ್ ಸಿಂಪಲ್ನಾಗ ಇಷ್ಟು ನಾ ಮಾಡೇನಲ್ರಿ, ಇಷ್ಟು ಮಾಡ್ಕೊಂಡು ಅದ್ರದ್ದು ಅವರು ಅನುಭವ ತಗೋಬೇಕ್ರಿ.
ಹ್ಞೂ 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 ಹ್ಞೂ
ಅನುಭವ ತಗೊಂಡು ಮುಂದುವರಿಬೇಕ್ರಿ. ಅವು ಏನು ಗೊತ್ತಿಲ್ದಂಗೆ ಹೋಗಿ ಯಾರ ದಲ್ಲಾಳಿಗಳು ಹಿಡ್ಕೊಂಡು ಎಂತೆಂಥವು ಹಸುಗಳು ತಂದು ಅವ್ರು ಸ್ಟಾರ್ಟಿಂಗ್ನಲ್ಲೇ ಲಾಸ್ ಆಗಿಬಿಟ್ರೆ ಕಷ್ಟ ಆಕತ್ರಿ.
ಹ್ಞೂ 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 ಓಕೆ.
ಈಗ ನಮ್ಮಂಗೆ ಒಂದು ಸ್ವಲ್ಪ ಗೊತ್ತದ ಅನುಭವ ಇದ್ದಂಥವ್ರನ್ನ ಕರ್ಕೊಂಡು ಹೋಗಿ ಮಾರ್ಕೆಟ್ಗೆ ಹೋಗಿ ಹಸು ತರ್ಬೇಕಾದ್ರೆ ನೀಟಾಗಿ ನೋಡ್ಬೇಕು ಸರ್.
ಹ್ಞೂ ಹ್ಞೂ
ಅದನ್ನ ನೆಟ್ಟಗೆ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡಿ ಮುಂದಕ್ಕೆ ಬಿಟ್ಟು ಕಾಲು ಗೀಲು ನೋಡ್ಬೇಕ್ರಿ. ಕಾಲು ನೀಟ್ ಅದಾವೆಲ್ಲ ನೋಡಕ್ಕೆ ಇದು ಇರ್ಬೇಕ್ರಿ.
ಹ್ಞೂ ಹ್ಞೂ
ಮಲಿಗಳು ಸೊಟ್ಟುಗಳು ನೋಡ್ಬೇಕು, ನಾಲ್ಕು ಸಮ ಅದಾವೆಲ್ಲ, ನರಗಳು ನೋಡ್ಬೇಕು, ಮಲಿ ನಾಲ್ಕು ತೊಟ್ಟು ಹಿಂಡಿ ನೋಡ್ಬೇಕು, ಹಾಲು ನಾಲ್ಕು ತೊಟ್ಟಿನಾಗ ಬರ್ತತೆ ಅಲ್ಲ ಅನ್ನೋದು ನೋಡಿ ಸೆಲೆಕ್ಷನ್ ಮಾಡ್ಬೇಕ್ರಿ ಹಸುನ.
ಹ್ಞೂ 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 ಅಣ್ಣ, ಇದು ನೀವು ಶೆಡ್ ಹೇಳಿದ್ರಲ್ಲ, ಶೆಡ್ಗೆ ನಿಮಗೆ ಸರ್ಕಾರದಿಂದ ಸ್ಕೀಮ್ ಯಾವ್ದಾರ ಸೌಲಭ್ಯ ಪಡ್ಕೊಂಡಿದ್ದೀರಾ?
ಐತಲ್ರಿ, ಐತಲ್ರಿ ಗ್ರಾಮ ಪಂಚಾಯತಿಗ.
ಅದರಲ್ಲಿ ಒಟ್ಟಲ್ಲಿ ನಿಮ್ಮ ಹೆಸರು ಸೇರ್ಪಡೆ ಆಗಿರಬೇಕು.
ಹಾಂ, ಗ್ರಾಮ ಪಂಚಾಯತಿಗ SC STಗೆ ದನಿನ ಕೊಟ್ಟಿಗೆ ಮಾಡಕ್ಕೆ ಒಂದು 40,000 ಸಹಾಯಧನ ಅಂತ ಕೊಡ್ತಾರೆ ರೀ.
ಹ್ಞೂ ಹ್ಞೂ ಹಾಂ ಹಾಂ
ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ, ಮಾಡ್ಬೋದು ರೈತರು.
ಇವನ್ ಕೂಲಿದು ಏನಿದೆ ಅದನ್ನು ಮತ್ತೆ ಅವರೇ ಕೊಡ್ತಾರಾ?
ಹಾಂ ಹಾಂ, ಅವ್ರ ಕೊಡ್ತಾರೆ.
ಅದು ಎಷ್ಟು ಅಡಿ ಉದ್ದ ಏನಾರ ನೋಡ್ತಾರ ಅಣ್ಣ? ಇಷ್ಟು ಅಡಿ ಉದ್ದ ಇರಬೇಕು ಕೊಟ್ಟಿಗೆ, ಇಷ್ಟು ಅಡಿ ಅಗಲ ಇರಬೇಕು.
ಇರ್ಬೇಕ್ರಿ, ಒಂದು 20 ಫೂಟ್ ಉದ್ದ ಇರ್ಬೇಕು, ಒಂದು 15-16 ಫೂಟ್ ಅಗಲ ಇರ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಕೊಟ್ಟಿಗೆ ಈ ಥರ ಕಿಟಕಿ ಹಾಕ್ಬೇಕು ಸರ.
ಹ್ಞೂ ಹ್ಞೂ
ಮಾಡ್ಕೊಳಕ್ಕೆ ಐತ್ರಿ ಯಂಗ್ಸ್ಟರ್ಸ್ ಮಾಡ್ಬೇಕಾರ.
ಹ್ಞೂ ಹ್ಞೂ
ಫಸ್ಟಿಗೆ ಒಂದು ಎರಡು ತಂದು ಅದ್ರದ್ದ ಎಲ್ಲ ತಿಳ್ಕೊಂಡು ಮಾಹಿತಿನ ಆಮೇಲೆ ಹೆಚ್ಚಿಗೆ ದುಡ್ಡು ಇನ್ವೆಸ್ಟ್ ಮಾಡಕ್ಕೆ ಅಡ್ಡಿ ಇಲ್ರಿ.
ಹ್ಞೂ ಹ್ಞೂ
ಫಸ್ಟಿಗೆ ತಗೊಂಬಂದು ಅನುಭವ ಇರಲ್ಲ, ಲಾಸ್ ಆಗಿ ನಾವು Hainugarike ಮಾಡಕ್ಕೆ ಹೋದ್ವಿ ಲಾಸ್ ಆಯ್ತು ಅನ್ನಕ್ಕಂತ ಫಸ್ಟಿಗೆ ಅನುಭವ ಪಟ್ಕೊಂಡು ಆಮ್ಯಾಲೆ ಮಾಡ್ಕೇಬೇಕು ಸರ್.
ಹ್ಞೂ ಇವನ್ ಒಂದು ಹಸುವಿಂದ ಕೂಡ ಶುರು ಮಾಡ್ಬೋದು ಬೇಕಾದ್ರೆ.
ನಾವು ಹಸು ನಾನು ಯಾವಾಗ ತಂದಿಲ್ಲ ಸರ, ನಮ್ಮದು ಮನೆದು ಅದು ಒಂದು ಹಸು.
ಹಾಂ ಹಾಂ
ಅದರದ್ದ ನಾನು ಒಂದು 20 ಹಸು ಮಾರೇನಿ ರೀ.
ಹ್ಞೂ ಹ್ಞೂ
20 ಹಸು ಮಾರೇನಿ ರೀ. ಈಗ ಇಲ್ಲೇ ನಮ್ಮವು ಮಾರೇನಿ.
ಹ್ಞೂ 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 ಹ್ಞೂ
ನಾವು ದುಡ್ಡು ಕೊಟ್ಟು ತಂದಿಲ್ಲ. ಈಗ 50-60 ಸಾವಿರ ಕೊಟ್ಟು ತಂದು ಲಾಸ್ ಆಗಿ ಆ ಥರ ಏನು ಮಾಡಿಲ್ಲ.
ಹ್ಞೂ ಹ್ಞೂ
ನಾವು ವರ್ಷ ಎರಡು ಎರಡು ಮಾರ್ತೇನೆ ರೀ.
ಓಕೆ.
50,000 60,000ಕ್ಕೆ ಮಾರ್ತೇವೆ, ನಾವು ತರಲ್ಲ.
ಹ್ಞೂ ಹ್ಞೂ ಇವಾಗ ಅದು ಮಹೇಶಣ್ಣ 1 ಲಕ್ಷಕ್ಕೆ ಬೆಲೆ ಬರುತ್ತೆ ಅಂತ ಹೇಳಿದೆ. ಇವಾಗ ಯಾರಾದರೂ ಅಲ್ಲಿ ಕಮೆಂಟ್ ಮಾಡಿ ಈ ಹಸು ನಾನು ಖರೀದಿ ಮಾಡ್ತೀನಿ ಅಂದರೆ ಅದಕ್ಕೆ ನೀವು ರೆಡಿ ಇದ್ದೀರಾ?
ನಾ ಕೊಡಲ್ಲ ಸರ್ ಅದನ್ನ.
ಯಾಕೆ ಮಹೇಶಣ್ಣ?
ಇಲ್ಲ ಸರ, ಅದು ನಾನು ನನ್ನ ನೆನಪಿಗೋಸ್ಕರ ಇಟ್ಕೊಂತಾನ. ಅದು ನಿನ್ಗೆ ಹೊಂಟದ ಕಸಾಯಖಾನೆಗೆ ತಂದನೆಲ್ಲ ಆ ನೆನಪಿಗೆ ಹಾಲು ಹಿಂಡ್ಬೇಕು ಸರ್ ಅದ್ರಾಗ.
ಹಾಂ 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 ಹಾಂ
ಅದ್ರಾಗ ಒಂದು 10-15 ಲೀಟ್ರ್ ಹಾಲು ಹಿಂಡಿ ತೋರಿಸ್ತಾನೆ ರೀ.
ಹ್ಞೂ ಹ್ಞೂ
ಆಮ್ಯಾಲೆ ಅದು ಮುಂದಿನ ಸರ್.
ಓಕೆ, ಅದು ಏನಕ್ಕೂ ವ್ಯರ್ಥ ಇಲ್ಲ ಅಂತ ರೀತಿ ಮಾಡಿದ್ರು.
ಹಾಂ, ಏನೂ ಇಲ್ಲ ಅಂತ ಅಂದು ಕೊಡು ಕಸಾಯಖಾನೆಗೆ ಹೋಗಿ ಹೊಂಟದ ಸರ್ ಅದು.
ಹಾಂ ಹಾಂ
ಅಂಥ ಹಸು ನಾ ತಗೊಂಬಂದನ್ರಿ. ಈಗ ಅದನ್ನ ಮೇಸೇನಿ.
ಹ್ಞೂ ಹ್ಞೂ
ಈಗ ಒಂದು 50,000 ಅಲ್ಲ, ಅವ್ರು ಲಕ್ಷ ಕೊಡ್ತಾನೆ ಅಂದ್ರೆ ಕೊಡಲ್ಲ.
ಹ್ಞೂ ಹ್ಞೂ
ಅದನ್ನ ತಗೊಂಡ್ ಬಂದು ಈಗ ನಾನು ಅದನ್ನು ಇಳಿದ ಮೇಲೆ ಅದರದ್ದ ಹಾಲು ಹಿಂಡಿ ತೋರಿಸ್ತಾನೆ.
ಹ್ಞೂ ಹ್ಞೂ
ನಾಲ್ಕು ಮಂದಿ ರೈತರಿಗೆ ಎಲ್ಲರಿಗೆ ತೋರಿಸಿ ಆಮೇಲೆ ಮಾರೋದಾರ ನಾನು ಮುಂದೆ ಹೇಳ್ತೇನೆ ಸರ್.
ಹ್ಞೂ ಹ್ಞೂ ಇದು Hainugarike ಒಂದು ಸ್ಟೇಬಲ್ ಇನ್ಕಮ್ ತಾನೇ ಮಹೇಶಣ್ಣ? ಇವಾಗ ಮಂತ್ಲಿ ಮಂತ್ಲಿ ಅದ್ರದ್ದು ಏನಿದೆ ಬರ್ತಾ ಇರುತ್ತೆ ಹಾಲಿನ ದುಡ್ಡು.
ಬರ್ತದ ಸರ, ಮಾಡ್ಬೇಕ್ರಿ, ಕಷ್ಟಪಟ್ಟು ದುಡಿಬೇಕು ಸರ.
ಹಾಂ ಹಾಂ
ಅದ್ರಾಗ ನಾನು ಹಂಗೆ ಹಸು ಕಟ್ಟೇನಿ ತಂದನಿ ಅನ್ನಂಗಿಲ್ರಿ.
ಹ್ಞೂ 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 ಹ್ಞೂ
ಮೈ ತೊಳಿಬೇಕು, ಬಾತ್ಬೇಕು, ಭಾಳ ಶ್ರಮ ಪಟ್ಟು ದುಡಿಬೇಕು ಸರ್.
ಎಷ್ಟು ದಿವಸಕ್ಕೊಮ್ಮೆ ಮೈ ತೊಳಿಬೇಕು ಮಹೇಶಣ್ಣ?
ಅದು ಶ್ರಮ ಪಟ್ಟು ದುಡಿದ್ರೆ ಲಾಭ ಐತ್ರಿ.
ಹ್ಞೂ ಹ್ಞೂ
ನಾನು ಹಂಗೆ ಆಕಳ ಕಟ್ಟೇನಿ ಅಲ್ಲಿ ಹೋಗಿ ಅಡ್ಡಾಡಿದೆ ಮಾಡಿದೆ ಅಂದ್ರೆ ನಡೆಯಲ್ರಿ.
ಹ್ಞೂ ಹ್ಞೂ
ಭಾಳ ಕಷ್ಟಪಟ್ಟು ದುಡಿಬೇಕು ಸರ್.
ಅಣ್ಣ, ಇದು ಹೈನುಗಾರಿಕೆಯಲ್ಲಿ ಇವನು ಸಗಣಿ ಕೂಡ ಲಾಭ ಇದೆ.
ಸಗಣಿಯಾಗ ಲಾಭ ಐತಿ ಸರ, ಉಚ್ಚಾಗ ಲಾಭ ಐತಿ, ಹಾಲಿನ್ಯಾಗ ಲಾಭ ಐತಿ.
ಹ್ಞೂ ಹ್ಞೂ
ಲಾಭ ಇಲ್ಲ ಅನ್ನೋದು ಎದ್ರಾಗೂ ಇಲ್ಲ, ಓಟು ಲಾಭ ಐತಿ.
ಹ್ಞೂ ಹ್ಞೂ ಓಕೆ.
ಮಾಡ್ಬೋದು ಸರ. ಹಂಗೆ ಯಾರಾದ್ರೂ ನೋಡ್ರಿ, ಕಳಿಸ್ರಿ. ಎಲ್ಲ ಒಳ್ಳೆ ಕೋಚಿಂಗ್ ಕೊಟ್ಟು ಕಳಿಸ್ತಾನೆ.
ಇವಾಗ ಮಹೇಶಣ್ಣ, ಯಾರಾದರೂ ಯುವಕರು ನಾನು Hainugarike ಮಾಡಬೇಕು ಅಂತ ನಿಮ್ಮ ಹತ್ರ ಒಂದು ದಿವಸ ಅರ್ಧ ತಾಸು ಬಂದರೆ ಅವ್ರಿಗೆ ಹೇಳ್ಕೊಡ್ತೀರಾ?
ಅವ್ರಿಗೆ ಹೇಳ್ತೇವೆ ಸರ, ಹೇಳ್ತೇವೆ. ನಾನಾ ನನ್ನ ತಾಲೆ ಬಂದವ್ರಿಗೆ ಹಸುಗಳು ಚೆನ್ನಾಗಿರೋ ಸೆಲೆಕ್ಷನ್ ಮಾಡಿ ಕೊಡಿಸ್ ಕಳಿಸ್ತಾನೆ.
ಹ್ಞೂ ಹ್ಞೂ ಇವನ್ ಅವರಿಗೆ ಹೆಂಗ್ ಹಸು ಸೆಲೆಕ್ಟ್ ಮಾಡಬೇಕು, ಅಲ್ಲಿ ಖರೀದಿ ಮಾಡಬೇಕು?
ಹಂಗೆ ಯಾರಾದ್ರೂ ಹೇಳ್ರಿ. ಹೆಂಗೆ ಹೆಂಗೆ ಸೆಲೆಕ್ಟ್ ಮಾಡ್ಬೇಕು, ಅದು ಹೆಂಗೆ ಮೇಯಿಸ್ಬೇಕು, ಹೆಂಗೆ ತಿಂಡಿ ಹಾಕ್ಬೇಕು, ಹೆಂಗೆ ಹಾಲು ಹಿಂಡ್ಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಐತೆ ಸರ.
ಹ್ಞೂ ಹ್ಞೂ
ನನ್ನ ತಾಲೆ ನಾನು 20 ವರ್ಷದ ಸರ್ವಿಸ್ ರೀ ಇದ್ರಾಗ.
ಹ್ಞೂ ಹ್ಞೂ
ನಾವೇನು ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ ಅವಕ್ಕೆ.
ಹ್ಞೂ ಹ್ಞೂ
ನೋಡಿ, ಹಂಗಿದ್ರೆ ಇದು ಮಾಡಿರಿ, ಅನುಕೂಲ ಮಾಡಿ.
ಇದೆಲ್ಲ ಉಚಿತವಾಗಿ ಹೇಳ್ಕೊಡ್ತೀರಾ ನೀವು?
ಎಲ್ಲ ಫ್ರೀ ಸರ, ಯಾರು ಏನು ಬೇಡ, ಎಲ್ಲ ಫ್ರೀ.
ಅವ್ರೇನು 1 ರೂಪಾಯಿ ಕೊಡೋದು ಬೇಡ ನೀವು. ಆಮೇಲೆ ಇಲ್ಲಿ ನಾವು ಇರೋದು ಗ್ರಾಮ ಅದೆಲ್ಲ ತಿಳಿಸ್ಕೊಡ್ತೀರಾ, ಎಲ್ಲಿ ಬರುತ್ತೆ, ಯಾವ ಜಿಲ್ಲೆ ಅಂತ?
ನಮ್ಮದು ರಾಣೆಬೆನ್ನೂರು ತಾಲೂಕು ಸರ, ಆಲ್ಕಟ್ಟಿ ಅಂತ ಹೇಳಿರಿ ಸಾಕು.
ಹಾಂ ಹಾಂ ಅಷ್ಟೇ ಸಾಕು. ಅಲ್ಲಿ ಬಂದು ಮಹೇಶ್ ಕಳ್ಳಿಮನೆ ಅಂದರೆ ಸಾಕಲ್ಲ?
ಮಹೇಶ್ ಕಳ್ಳಿ ಮನೆ ಮನೆ ಯಾವ್ದು ಯಾರಾದರೂ ಹೇಳ್ತಾರ, ಯಾರಾದರೂ ಬರಲಿ, ಅವರಿಗೆಲ್ಲ ಫ್ರೀ ಕೋಚಿಂಗ್ ಕೊಟ್ಟು ಊಟದ ವ್ಯವಸ್ಥೆ ಇರ್ತೈತಿ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಫ್ರೀ ಆರಾಮ್ ಊಟ ಮಾಡಿ ಎಲ್ಲ ಹೇಳ್ತಾನೆ, ಏನೇನು ಮಾಡ್ಬೇಕು ಏನು ಬಿಡ್ಬೇಕು ನಂಗೆ ಮಾಡಿದ್ರೆ ಸಾಕು ಸರ್.
ಹಾಂ ಹಾಂ ಹ್ಞೂ ಹ್ಞೂ Okay sir.
ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀರಾ ಅಷ್ಟೇ ಮಹೇಶಣ್ಣ?
ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾನೆ ಸರ. ಈಗ ನಮ್ಗೆ ಬಿಡುವಲ್ಲ, ಒಂದು ಸ್ವಲ್ಪ ಕೆಲಸ ಅದಾವ.
ಹಾಂ ಹಾಂ
ನೀವು ಆರಾಮ್, ನಾವು ಆರಾಮಿದ್ದಾಗ ಬರ್ರಿ ಸರ್, ಒಂದು ಫೋನ್ ಮಾಡಿ ಬರ್ರಿ.
Okay sir.
ನಮಗೆ ಭಾಳ ಮಂದಿ ಫೋನ್ ಮಾಡ್ತಾರೆ, ನಮಗೆ ಎತ್ತಕ್ಕಾಗಲ್ಲ, ಬೇಜಾರಾಗಬೇಡ್ರಿ.
ಇಲ್ಲ ಸರ್, ಇಲ್ಲ.
ನಾವು ಸ್ವಲ್ಪ ಕೆಲಸದಾಗ ಬಿಜಿ ಇರ್ತೇವೆ. ಆಯ್ತು ಸರ್.
ಧನ್ಯವಾದಗಳು ಸರ್. ಮಹೇಶಣ್ಣ ಯಾರು ಅಲ್ಲ, ನಮ್ಮ ಅಣ್ಣ ಇವರು. ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಇವ್ರದೇ ಆದಂಥ ಒಂದು ಪ್ಲೇ ಲಿಸ್ಟ್ ಕೂಡ ಕ್ರಿಯೇಟ್ ಮಾಡ್ತೀನಿ. Thank you for watching and subscribe for more videos. Subscribe ಅಂತ ಹೇಳೋಣ.
Subscribe sir.
For more videos. Thank you guys, thank you so much.